ಯಾವ ಹೆಸರಿ ಶೀತಲನ್ ಒಂದು ಅಧಿಕಾರಿ ಇಲ್ಲಿ ಎಜುಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಅದರ ಪಾಲ್ಯಾರ ಅಂತ ತಿಳ್ಕೊಳ್ರಿ ಇಡೀ ಮುಡ್ಗಿ ತಾಲ್ಲೂಕು ಗೋಕಾಕ್ ತಾಲೂಕ್ ಎರಡು ತಾಲೂಕ್ ಅಧಿಕಾರಿಗಳು ಇಲ್ಲೇ ಕೂತಾರ ಆದ್ರೆ ಮೂವತ್ ನಾಲ್ಕು ಟನ್ ಏನಾಗೈತಿ ಹರಾಜಾಗೇತ್ ಒಬ್ಬ ಕಂಪನಿ ಅವ್ರು ತುಂಬ ಹೋಗ್ ಅದ್ರಾಗ ಹದಿನೇಳು ಟನ್ ತುಡುಗೇ ತುಡುಗು ಮಾಡಿದವ್ ಶೀತಲ್ ಸಾಯಿಬ್ಣ ಶೀತಲ್ ಕಳ ಆ ಕಳ್ಳನ ಕಾಯಕ್ಕ ಒಬ್ಬ ಎಜುಕಿಟ್ ಇಂಜಿನಿಯರ್ ಬೇಕು ಮೂರ್ನಾಲ್ಕು ಮಂದಿ ಎ ಡಬ್ಲ್ಯೂಗಳು ಬೇಕು ಅದ್ರ ಜೊತೆಯಾಗಿ ನಾವು ಒಬ್ಬ ಎಸ್ ಸಿ ಬೇಕು ಸೆಕ್ರೆಟರಿ ಬೇಕು ಅದ್ರ ಮೇಲೆ ಎಂ ಡಿ ಬೇಕು ಅವ್ರನ್ನ ಕಾಲ ಒಬ್ಬ ವಿದ್ಯುತ್ ಮಂತ್ರಿ ಅಂತೇಳಿ ವಿಧಾನಸೌಧ ಮಾತಾಡಕ ಕೆ ಜೆ ಜೊಳ ವಿದ್ಯುತ್ ಮಂತ್ರಿ ಬೇಕು ಇವ್ರೆಲ್ಲ ಕಳರಿ ಮಾಡಿಲ್ಲ ಲಪ್ಪನ್ ಮಗ ಅವ್ನ ತಂದು ಹಾಕ್ಬೇಕು ಇವರು ಅಂದ್ರೆ ಸ್ವಾಗತ ಮಾಡ್ತೀವಿ ವಿದ್ಯುತ್ ಮಂತ್ರಿನಾಗಿರ್ಬೋದು ನಮ್ ಎಜುಕೇಶನ್ ಇಂಜಿನಿಯರ್ ಆಗಿರ್ಬೋದು ಎಂ ಡಿ ಅವ್ರನ್ನಾಗಿರ್ಬೋದು ಸಿಇಪ್ ನಾಗಿರ್ಬೋದು ಎಸ್ ಸಿ ಅವ್ರನ್ನಾಗಿರ್ಬೋದು ಅನಕಾ ಮಠ ನೀವೆಲ್ಲರೂ ಕಾಲ್ರಿ ಇದೊಳಗೆ ನೋಡ್ತೀವಿ ಕಾಲ್ರಿ ನೀವು ಮರ್ಯಾದಿಟ್ ಬಂದ್ ವಿಚಾರ ಮಾಡ್ಬೇಕು ನೀವು ಏನ್ರ ಎಜುಕ್ಯೂಟಿ ಇಂಜಿನಿಯರ್ ಸಾಹೇಬ್ರೆ ಎಮ್ ಡಿ ಅವ್ರೆ ನಿಮ್ಗೆ ಏನ್ರ ಕರ್ನಾಟಕದ ಮುಖ್ಯಮಂತ್ರಿ ಪಗಾರ ಕೊಡ್ತಾನಂದ್ರೆ ನಿಮ್ಗೆ ಹೊಸ ಕಲ್ಪನಾ ವಿದ್ಯುತ್ ಮಂತ್ರಿ ವಿದ್ಯುತ್ ಮಂತ್ರಿ ನಿಮ್ಗೆ ಏನಾರ ಪಗಾರ ಕೊಡ್ತಾನಂದ್ರೆ ಹೊಸ ಕಲ್ಪನಾ ವಿದ್ಯುತ್ ಮಂತ್ರಿ ನಾವು ಪಗಾರ ಕೊಡ್ತೀವಿ ಅವ್ ಪಿ ಎ ನೋಡ್ತೀವಿ ಅವ್ ಒಂದು ಒಂದ್ ಸಪ್ರೇಟ್ ಬೆಂಗಳೂರಾಗ ಒಂದ್ ವಿದ್ಯುತ್ ಮಂದಿ ಕೋಲಿಯ ಒಂದ್ ಬಾಡ್ ರೂಮ್ ಕಟ್ಟಿವಿ ಅವ್ರು ಗಾಡಿ ಕೊಡ್ತೀವಿ ನಮ್ಮ ತೆರಿಗೆ ಒಳಗೆ ಕಟ್ಟಿದ್ವಿ ಯಾರಪ್ಪ ತೆರಿಗೆ ಒಳಗಲ್ಲ ನಿಮಗೂ ನಾವೇ ಇದೇನೈತೆ ಎಲ್ಲಾ ಆಫೀಸು ನಮ್ಮ ದುಡ್ಡಿನಾಗ ದುಡ್ಡಿನಾಗ ಅಂದ್ರೆ ಒಬ್ಬ ಭಿಕ್ಷಿಕ್ ಒಬ್ಬ ಭಿಕ್ಷಿಕ ಇಪ್ಪತ್ ರೂಪಾಯಿ ಕೊಟ್ಟು ಬಿಡಿ ಕಟ್ಟ ಕಡದ ಬಿತ್ತು ಅಂತಂದ್ರ ರೂಪಾಯಿ ಅಂತ ಲೆಕ್ಕ ಹಾಕಿದ್ರೆ ಮೂರು ರೂಪಾಯಿ ವಿಧಾನಸೌಧ ಟಜ್ರಿಗೆ ಹಾಕೈತಿ ಸರ್ಕಾರ ಈ ನಡೆಸಿರ ಮುಖ್ಯಮಂತ್ರಿ ಎರಡು ಎರಡು ಮೇಲ್ಗಳ ಪಿ ಎಡಿ ಅವ್ರ ಪಗಾರ ಎಲ್ಲ ಚೆಕ್ ನೋಡ್ಕೊಳ್ಳೋರು ನಾವು ತೆರಿಗೆ ಕಟ್ಟುವಂತ ರೈತರು ಹತ್ತಿ ಬೆಳಗ್ ತೆರಿಗೆ ಕೊಡ್ತೀವಿ ಅರಿವಿ ತಗೋಳದ ತೆರಿಗೆ ಕೊಡ್ತೀವಿ ಮತ್ತ ದಾರ ತಗೊಳ್ಳೋದ್ನಾಗ ತೆರಿಗೆ ಕೊಡ್ತೀವಿ ದಟ್ಟು ಟೋಜಾಕ್ ದಾರ ತೊಳಕ್ ಹೋದ್ರೆ ಅದಕ್ಕೂ ತೆರಿಗೆ ಕೊಡ್ತೀವಿ ಎಲ್ಲಾ ತೆರಿಗೆ ಕಟ್ಟಿಗೆ ರಾಜಕ್ಕೆ ಈ ರಾಜ್ಯ ಬದಲಕ್ ಸಾಕಿವಿ ನಮ್ಮದ ಸರ್ಕಾರ ತಪ್ಪು ಯಾವ ಮಗ ಮಾಡ್ತಾನಲ್ಲ ವಾತ್ ಬುದ್ಧಿ ಹೇಳೋರು ನಾವು ಏನು ಅನುಮಾನ ಇಲ್ಲ ನೀವೆಲ್ಲಾ ನಮ್ ಸೇವಕರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅದೇ ಪದ್ಧತಿ ಕೆಲಸ ಮಾಡಿ ಜನರ ಕೆಲಸ ಮಾಡಿದ್ರೆ ಎದೆ ಆಗಿಟ್ಟು ಬಂದು ಪೂಜೆ ಮಾಡ್ತೀವಿ ದುಡಗು ಮಾಡಕ್ಕಂದ್ರೆ ವಾತ್ ಬುದ್ಧಿ ಹೇಳ್ತಂತೇಳಿ ಕರ್ನಾಟಕ ರಾಜ್ಯ ಸಂಘ ಹೇಳ್ತಂತ ಕೇಳ ಯಾಕಳ್ಕೊಡ್ರಿ ದೇಶಕ್ಕೆ ಅನ್ನ ಕೊಡತೀವ್ ನಾಮ ಈ ದೇಶ ಅನ್ನ ಕೊಟ್ಟು ಬದಗ್ಸಿದೀವಿ ಇವ್ರಿಗೆ ಏನ್ ಬೇಕಲ್ಲ ಮನ್ಯಾಗ ಕುತ್ಕೊಂಡಿನಿ ಯಾವ್ ಟೈಮಿಗೆ ಬೇಕಲ್ಲ ಉಪ್ಪಿನಕಾಯಿ ಬೇಕಾದ್ರೆ ಉಪ್ಪಿನಕಾಯಿ ಕೊಡ್ತೀವಿ ನಿಂಬಿಕಾಯಿ ಬೇಕಾದ್ರೆ ನಿಂಬಿಕಾಯಿ ನೆಲ್ಲಿಕಾಯಿ ಬೇಕಾದ್ರೆ ನೆಲ್ಲಿಕಾಯಿ ಮಾವಿನಕಾಯಿ ಬೇಕಾದ್ರೆ ಮಾವಿನಕಾಯಿ ಮ್ಯಾಗ ತಿನ್ನಾಕ ತುಪ್ಪ ಬೇಕಾದ್ರೆ ತುಪ್ಪ ಅನ್ನ ಚದಕ ಮಾಡ್ಕೊಂಡು ಹಾಲು ತಿನ್ನಕ್ಕ ಹಾಲು ಕೊಟ್ಟಿವೆ ಇವ್ರ ಹೆಣ್ ಇವ್ರ ಹೆಣ್ರ ಹಾಡದ್ರ ಅಂದ್ರೆ ಮಕ್ಕಳಿಗೆ ಹಾಲು ಕೊಟ್ಟವ್ರ ನಾವು ಅರ್ಯಾಗ ನಾವು ಹಾಲು ಕೊಡದೆ ಒಂದು ದಿವಸ ಮನೆಯಾಗ ಕೊಟ್ಟರೆ ಇವ್ರ ಮಕ್ ಉಪವಾಸ ಲಿವಿಲಿಂಗ್ ಇರ್ತಾವ್ ತಪ್ಪು ತಿಳ್ಕೊಬಾರ್ದು ಅಂತ ದೇಶ ಕನ್ನ ಕೊಟ್ಟು ಈ ದೇಶ ಬದಲಿಸುವ ಇದ್ದಾಗ ಈ ರಾಜ್ಯ ಬದಲಿಸುವ ಇದ್ದಾಗ ಇವ್ರದೇನ ಮಕ್ಕಳ ಕಳ್ರದ ಯಾವಾಗಲ್ಲ ಕಳ್ ಸಸ್ಪೆಂಡ್ ಆಗಬಾರ್ದು ಅಧ್ಯಕ್ಷ ಒಟ್ಟ ಬಿಡಂಗಿಲ್ಲ ಹುಡುಗಾಟ ಮಾಡುವಾಗಿಲ್ಲ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿತೀರೋ ಬೇಕಾದ್ರೆ ಆ ಕಾಳಿ ಶಾಸನಗಳು ತೆರಬೇಕು ಇಲ್ಲ ಅಂದ್ರ ನಾವು ಜೀರ್ಕೋಬೇಕು ಆ ಕಳ್ಳ ಚೀರ್ಕೋಬೇಕು ಇಲ್ಲ ಅಂದ್ರೆ ನಾವು ಬುದ್ಧಿ ಹೇಳುವಂತ ಕೆಲಸ ಆಗಿರ್ಬೇಕು ಅದೇ ತೊಡಗಿಟ್ಕೊಂಡು ಆಫೀಸ್ ನಡ್ಸಕ್ ಸಾಧ್ಯ ಇಲ್ಲ ಕರ್ನಾಟಕದ ಮುಖ್ಯಮಂತ್ರಿ ರೈತರ ಪರ ರೈತರ ಪದ ಅಂತ ಎದ್ ಗೊತ್ತಿಲ್ಲ ಬಾಗಿಗಳನ್ನು ಕೊಡ್ತಿಲ್ಲ ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮ ಮಾಡಿತ್ತು ನೀ ಹೇಗ್ ಸಿದ್ದರಾಮಯ್ಯ ನಿಮಗೆ ಮಾನವ ಬರೆಯದೇತಿ ಒಂದ್ ಎಕರೆ ಎರಡು ಎಕರೆ ರೈತ ಇದ್ದಂತವ ಎರಡು ಮೂರು ಬೋರ್ ಹೊಡೆ ಜೀವನ್ ಮಾಡ್ಬೇಕಾಗೈತಿ ಅಕ್ರಮ ಸಕ್ರಾಂತಿ ಶೀಘ್ರದಾಗ ಒಂದು ಚಾಕ್ಲೇಟ್ ಕೊಡುವಂತ ಮಾಡ್ತಿ ಶೀಘ್ರದಾಗ ಒಂದು ನಿಮ್ಗೆ ಟಿ ಸಿಗ ಅಂತ ಹೇಳಿ ಒಂದು ಟಿ ಸಿ ಮಾಡ್ಕೋಬೇಕಾದ್ರೆ ಎರಡ್ ಲಕ್ಷ ರೂಪಾಯಿ ಬರುತ್ತೆ ಒಂದ್ ಬೋರ್ ಹೊಡಿಬೇಕಾರೆ ಎರಡ್ ಲಕ್ಷ ರೂಪಾಯಿ ಬರುತ್ತಿ ಎರಡು ಎಕರೆ ಇದ್ದಂತ ರೈತ ಐದು ಲಕ್ಷ ರೂಪಾಯಿ ಸಾಲ ಮಾಡ್ತಿಲ್ಲ ನಿಗೇನ ಮಾನ ಬರೈತಿ ಕರ್ನಾಟಕದ ಮುಖ್ಯಮಂತ್ರಿ ನಿಮ್ಗೆ ಏನ್ ಮಾನ ಬರೀತಿನ್ ಕೇಳಬೇಕಾಗಿ ಕರ್ನಾಟಕದ ಮುಖ್ಯಮಂತ್ರಿ ಬಾಲ್ ದೊಡ್ಡ ದೊಡ್ಡ ಭಾಷಣ ಮಾಡ್ತಿವಿ ರೈತರ ಮೇಲೆ ಕಾಜಿ ಇದ್ರೆ ಅಕ್ರಮ ಸಕ್ರಮ ಚಾಲು ಅಂತ ಹೇಳ್ಬೇಕು ಆದೇಶ ಮಾಡ್ಬೇಕು ಮಾಡಬೇಕು ಕಗ್ಲ ಕರ್ಲಾಕ್ ಸಣ್ಣ ಸಾಧ್ಯ ಇಲ್ಲ ಇಲ್ಲ ಅಂದ್ರೆ ನಾವು ಬಿಡಂಗಿಲ್ಲ ಬಿಡ್ತೀರಿ ಅನ್ರಿ ಪಾಯ ಬಿಡ್ತೀರಿ ಅದಕ್ಕ ದಯವಿಟ್ಟು ನೀವು ಯಾತ್ರ ಆಗಿರ್ಬೇಕು ಎಲ್ಲ ಅಧ್ಯಕ್ಷರನ್ನು ಮುಂಚೇರಿ ತಾಲೂಕ ಅಧ್ಯಕ್ಷನು ಗೋಕಾಕ್ ತಾಲೂಕ ಅಧ್ಯಕ್ಷ ಬರತಾನು ಇವತ್ತಿಲ್ಲೇನು ತುಪ್ಪದ ಘಟಪೂರ್ವದ ಗತಿ ಇಲ್ಲ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲ ಇಡೀ ಕರ್ನಾಟಕ ತುಂಬಾ ಎಲ್ಲಾ ಆಫೀಸ್ ಮುಂದೆ ಚಳವಳಿ ನಡಿಬೇಕಾಗೈತಿ ಸಿದ್ದರಾಮಯ್ಯ ಚಾಟಿ ಬರುವ ನಮ್ಮ ಅಕ್ರಮ ಸಕ್ರಮ ಚಾಲೂ ಮಾಡ್ಕೊಳ್ಳುವಂತ ಕೆಲಸ ಕರ್ನಾಟಕ ರಾಜ್ಯ ಇವತ್ತೇನಾದ್ರೆ ಎಮ್ ಡಿ ಬರ್ದ್ರಕ್ಕ ಪೊಲೀಸ್ ಇಲಾಖೆ ಅವ್ರ ಮುಖಾಂತರ ಪೊಲೀಸ್ ಇಲಾಖೆ ಗೌರವ ಐತೆ ಯಾಕೆ ಗೌರವ ಐತೆ ಅಧಿಕಾರಿಗಳನ್ನ ನೋಡಂಗಿಲ್ಲ ಇದೇ ತರ ರಾಯ್ಬಾಗದ ಇದ್ ಕಣ್ಣಾಮುಚ್ಚಾಟ ಆಡಾತರು ವಾರ್ನಿಂಗ್ ಮಾಡಿದ್ರು ನಾ ಇರ್ತೀನಿ ರೀ ಅಧ್ಯಕ್ಷರ ನೀವು ಹೋಗಿ ಬಿಡ್ರಿ ಅಂತೇಳಿ ನಮ್ ಕಳಿಸಿ ಕಲಿಸ್ಬಿಟ್ರು ಹಿಂದಿಗಡೆ ಬಂದ್ ಬೆಳಗಿನ ಹತ್ತು ಗಂಟೆ ಸಿ ಪಿ ಕರೆಂಟ್ ತೆಗೆದ್ಬಿಟ್ಟು ಒಳಗೆ ಹೋಗಕ್ಕೆ ಸಿದ್ದ ಅಂತ ಆಫೀಸರ್ ನೆನೆಸ್ಕೋಬೇಕೈತೀ ಇಂತ ಸಂದರ್ಭ ಒಳಗ ಅಲ್ಲಿ ಬರ್ಲಿಲ್ಲ ಅವರ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಾರ ನಿಮ್ ಸರಿ ಆಗೈತ್ವ ನಡದೈತ್ರು ದಯವಿಟ್ಟು ಇಲ್ರಿ ಸರ್ಕಾರಿ ಡಬಾಖಣೆ ಒಳಗ ಮಕ್ಳು ಲೀವಿ ಲೀವ್ ಅನ್ನೋದವ್ರೆ ಒಂದ್ ಸ್ವಲ್ಪ ಸಣ್ಣ ಮಕ್ಕಳ ಒಂದ್ ಸ್ವಲ್ಪ ಲೈಟ್ ಹಾಕುದ್ರ ಮಾಡ್ತಿರಿ ನೋಡ್ರಿ ಅಂತ ಇಲ್ರಿ ಎಸ್ ಸಿ ಅವ್ರ ಬಾ ಅಂತ ಹೇಳಿ ನಮ್ಮ ಅಂತ ಹೇಳಿ ನಮ್ ಮಾತಾಡಿದ್ರು ರಾತ್ರಿ ಹನ್ನೊಂದು ಗಂಟೆ ಅದ ಮಠ ಪುಣ್ಯಾತ್ಮ ಕರೆಂಟ್ ತೆಗೆದ್ರು ಬರಲಾ ಅಂತ ಅಧಿಕಾರಿ ಯಾರಿದ್ರು ನಮ್ಮ ಮುಲ್ಲಾ ಸಾಹೇಬರು ಸಿ ಬಿ ಐ ಸಾಹೇಬರು ಹೇಳಕ್ಕೆ ಇಷ್ಟಪಡ್ತೀವಿ ಅವ್ರು ನಾವು ಸ್ವಾಗತ ಮಾಡಕ್ಕೆಲ್ಲ ಇಟ್ಕೊಳ್ಬೇಕು ಅವ್ರು ಮಾಡಿದಕ್ಕಾಗಿ ಅವ್ರು ಸ್ವಾಗತ ಮಾಡತ್ತೀನಿ ನಮ್ಮ ಅವ್ರಿಗೆ ಆದ್ರೂ ಇರೋದ್ ಮಾತಾಡೋರು ನಾವು ತಪ್ಪು ಮಾಡ್ರೆ ಯಾರನ್ನೂ ಬಿಡಾಗಿಲ್ಲ ಯಾಕಂದ್ರೆ ಅಂತ ಪುಣ್ಯಾತ್ಮ ಅದಾರ ನಮ್ಮ ಗುಡೇ ನಾವು ಅವ್ರ ಮ್ಯಾಗಿಂದ ಏನು ಬರ್ತೈತಿ ಅದನ್ನ ಮಾಡ್ಲಿ ನಾವಂತೂ ಗಟ್ಟಿ ನಾವು ಕೆಲಸ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಈ ಉಕೇರಿ ತಾಲೂಕು ಅಧ್ಯಕ್ಷರು ಸಂಜೀವ್ ಹವಾನ್ ಅವ್ರು ಮಾತಾಡ್ಬೇಕಂತ ಕೇಳ್ಕೊತೀನಿ લાલાલા મનાસરલકા લાલાબરા ભાઈ એલી મનાસરપુલા નીર બસ થાલેને મુખાલે આલે